ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸತ್ಯನಾರಾಯಣ ಸ್ವಾಮಿ. ಎಂದಿನಂತೆ ನಮ್ಮ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಮತ್ತೊಮ್ಮೆ ಸ್ವಾಗತ. ಇಂದಿನ ವಿಷಯ ಪ್ರಾಣಾಯಾಮದ ಕುರಿತು ಚಿಕ್ಕದೊಂದು ಮಾಹಿತಿ. ಅದು ವಿಶೇಷವಾಗಿರ್ತಕ್ಕಂಥ ಪ್ರಾಣಾಯಾಮದಲ್ಲಿ ಪ್ರಾಣಾಯಾಮ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಈ ಪ್ರಾಣಾಯಾಮ ಮೊದಲಿಗೆ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವಂತಹ ಬಿಗಿನರ್ಸ್ ಯಾರಿರ್ತಾರೆ ಅಂಥವರಿಗೆ ತುಂಬ ಸಹಕಾರಿಯಾಗುವಂಥ ಈ ಪ್ರಾಣಾಯಾಮ. ಯೋಗಿಗಳಲ್ಲಿ ವಿಶೇಷವಾಗಿ ಅವರ ಉಸಿರನ್ನು ಜಯಿಸುವಂತಹ ಶಕ್ತಿ ಸಾಮರ್ಥ್ಯ ಈ ಪ್ರಾಣಾಯಾಮಕ್ಕಿದೆ. ಅದು ಯಾವುದು ಪ್ರಾಣಾಯಾಮ ಅಂತಂದರೆ Ujjayi Pranayama. ಆ ಉಜ್ಜಯಿ ಎನ್ನುವಂತಹ ಆ ಹೆಸರಲ್ಲೇ ಇದೆ. ಉಜ್ ಅಂದರೆ ಮೇಲಕ್ಕೆ ಎತ್ತು, ಮೇಲೇರು, ಮೇಲೆ ಸಾಧಿಸು, ಮೇಲಕ್ಕೆ ಹೆಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಅದೇ ರೀತಿ ನಮ್ಮ ಉಸಿರಾಟದ ಮೇಲೆ ಯಾರು ನಿಯಂತ್ರಣ ಇರಿಸಬೇಕು ಅನ್ನುವಂಥವರು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ಕೋಬೇಕು. ಉಸಿರಲ್ಲಿ ನಾವು ಉಸಿರನ್ನು ಜಯಿಸಬೇಕು, ಉಸಿರಾಟದಲ್ಲಿ ಜಯಿಸುವಂಥ ಸಾಮರ್ಥ್ಯ ನಮ್ಮದು ಹಾಕಬೇಕು ಅಂತಂದರೆ ಈ ಪ್ರಾಣಾಯಾಮ ಅವಶ್ಯವಾಗಿ ಮಾಡಲೇಬೇಕಾಗುವಂಥ ಪ್ರಾಣಾಯಾಮ. ಈ ಪ್ರಾಣಾಯಾಮವನ್ನು ಗಂಟಲಿನ ಮುಖೇನ ಶ್ವಾಸ ತೆಗೆದುಕೊಂಡು ಗಂಟಲ ಮುಖೇನ ಹೊರಬಿಡುವಂಥದ್ದು. ಮೂಗಿನ ಒಳ್ಳೆಯ ಒಳಭಾಗಕ್ಕೆ ಹೋಗುತ್ತೆ, ಇಲ್ಲ ಅಂತಲ್ಲ, ಆದರೆ ನಮಗೆ ಹೆಚ್ಚು ವೈಬ್ರೇಟ್ ಆಗುವಂಥದ್ದು ಈ ಥ್ರೋಟ್ ಭಾಗಕ್ಕೆ. ಈ ಥ್ರೋಟ್ ಭಾಗಕ್ಕೆ ನಿಮಗೆ ಗೊತ್ತಾಗುತ್ತೆ. ಈ ನಾವು ಕೈ ಹಿಡಿದು ನಾವು ಈ ಕೈನ ಹೇಗೆ ಸ್ಪರ್ಶ ಮಾಡಿದಾಗ ನಮಗೆ ಹೇಗೆ ಫೀಲ್ ಆಗುತ್ತೆ. ನಾವು ಗಾಳಿ ಎಳೆದಾಗ ಈ ಗಂಟಲಿನ ಒಳಭಾಗಕ್ಕೆ ಫುಡ್ ಪೈಪಿಗೆ ಸ್ಪರ್ಶ ನೀಡುತ್ತೆ ಅದು. ಗೊತ್ತಾಯ್ತು? ಅದು ತುಂಬ ನೋಡಿ ಮಾಡುವಂಥದ್ದು. ಕೆಲವೊಬ್ಬರು ಈ ಪ್ರಾಣಾಯಾಮ ತುಂಬ ಟಫಾಗಿ ಗ್ರಹಣ ಮಾಡ್ತಾರೆ, ಕೆಲವು ಅರ್ಥ ಆಗೋದಿಲ್ಲ. ಹೇಗೆ ಗಂಟಲಲ್ಲಿ ತೊಗೊಳ್ಳೋದು, ನಾವು ಮೂಗಿಂದ ತೊಗೊಂಡು ಮೂಗಿಂದ ಮಾಡುವಂಥದ್ದು ಗೊತ್ತು ನಮಗೆ, ಗಂಟಲಲ್ಲಿ ಹೇಗೆ ತೊಗೊಳ್ಳೋದು ಅನ್ನುವಂಥ ಕನ್ಫ್ಯೂಸ್ ಇರುತ್ತೆ. ಸಿಂಪಲ್ಲಾಗಿ ನಾನು ಹೇಳ್ತೀನಿ, ಕಷ್ಟವಾಗಿ ನಾನು ಯಾವತ್ತೂ ಹೇಳುವುದಿಲ್ಲ. ಹೇಗೆ ಮಾಡಬೇಕು ಅನ್ನುವಂಥದ್ದು ನೋಡೋಣ. ಗಂಟಲಲ್ಲಿ ಹೇಗೆ ನಾವು ಗೊರಕೆ ಹೊಡೆಯುವಂಥ ಸೌಂಡು ನಿಮಗೆ ಗೊತ್ತಿರುತ್ತೆ, ಆ ರೀತಿ ಅಂತ ಎಳೆಯುವಂಥದ್ದು. ಆನೆ ಸೌಂಡು ಕೇಳಿರ್ತೀರಲ್ವ, ಆನೆ ರೀತಿ ನೀವು ಆ ಸೌಂಡನ್ನು ನಿಮಗೆ ಗ್ರಹಣ ಆಗುತ್ತೆ ಬೇಗ, ಇಮಿಡಿಯೇಟಾಗಿ. ಅಂದರೆ ನಿಮಗೆ ಗೊತ್ತಾಗೋದಿಲ್ಲ. ಅದರಿಂದ ಅಂತ ಈ ರೀತಿ ಮೊದಲಿಗೆ ಅಭ್ಯಾಸ ಮಾಡುವಂಥವ್ರು ಈ ರೀತಿ ಸೌಂಡು ಮಾಡಿ ಅಭ್ಯಾಸ ಮಾಡಿ ನಂತರ ದಿನಗಳಲ್ಲಿ ನಾನು ತೋರಿಸ್ತೀನಿ ಎರಡು ವಿಧಗಳಲ್ಲಿ, ಗೊತ್ತಾಯ್ತಾ? ಮೊದಲನೇ ವಿಧ ನಾವು ನೋಡುವುದಾದರೆ ಕೈಯಲ್ಲಿ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಮೊದಲಿಗೆ ಕೈಯಲ್ಲಿ ಆಕಾಶ ಮುದ್ರೆ ಮತ್ತು ಶಂಖ ಮುದ್ರೆಯನ್ನು ಮಾತ್ರ ಮಾಡಬೇಕು, ಅಥವಾ ಯಾವುದಾದ್ರೂ ಸರಿ, ಯಾವುದಾದ್ರಲ್ಲಿ ಒಂದು ಎರಡು ಮುದ್ರೆ ಹೇಗೆ ಮಾಡೋದಪ್ಪ ಇಲ್ಲಿ ಇಲ್ಲಿ ಅಂತ ಕನ್ಫ್ಯೂಸ್ ಬೇಡ, ಓಕೆನಾ? ಆಕಾಶ ಮುದ್ರೆ, ಓಕೆ.
ಮೊದಲಿಗೆ ಆನೆ ರೀತಿ ಸೌಂಡ್ ಮಾಡುವಂಥದ್ದು, ಎಡಭಾಗಕ್ಕೆ ಶ್ವಾಸವನ್ನು ಬಿಡುವಂಥದ್ದು. ಈ ಪ್ರಾಣಾಯಾಮವನ್ನು ಎಷ್ಟೊತ್ತು ಬೇಕಾದರೂ ಮಾಡಬಹುದು, ನಿಮ್ಮ ಸಮಯ ಅನುಗುಣವಾಗಿ ನೀವು ಅಭ್ಯಾಸ ಮಾಡಿ. ಪ್ರಾಣಾಯಾಮದ ನಂತರ ಯಾವುದೇ ರೀತಿಯಾದ ಕಣ್ಣುಗಳನ್ನು ತೆಗೆಯುವಂಥದ್ದು ನಿಷಿದ್ಧ. ಸ್ವಲ್ಪ ಹೊತ್ತು ಹಾಗೆಯೇ ಕೂತು ನಿಮ್ಮ ಪ್ರಾಣಾಯಾಮ ಮಾಡಿರ್ತಕ್ಕಂಥ ಸಮಯದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸಗಳನ್ನು ಸಹಜವಾಗಿ ಗಮನಿಸುವಂಥ ಕ್ರಿಯೆ ಮಾಡಬೇಕು. ನಂತರ ಎರಡೂ ಕೈಗಳನ್ನು ಹಾಗೆ ಜೋರಾಗಿ ಉಜ್ಜಿ ಹಾಗೆ ನಿಧಾನಕ್ಕೆ ಮುಖಕ್ಕೆ ಸ್ಪರ್ಶಿಸುವಂಥದ್ದು, ಹಾಗೆ ನಿಧಾನಕ್ಕೆ ಕಣ್ಣುಗಳನ್ನು ಬಿಡುವಂಥದ್ದು. ಮೊದಲಿನ ರೀತಿಯಲ್ಲಿ ಅಭ್ಯಾಸ ಮಾಡುವಂಥದ್ದು. ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥದ್ದು ಹೇಗೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ನಾವು ನೋಡೋಣ. ಮೊದಲಿಗೆ ಅದೇ ಸ್ಥಿತಿಯಲ್ಲಿ ನೇರವಾಗಿ ಕೂತ್ಕೊಳ್ಳುವಂಥದ್ದು. ಕುತ್ತಿಗೆ ಮತ್ತು ಬೆನ್ನು ನೇರ ಇರಬೇಕು, ಯಾವುದೇ ಕಾರಣಕ್ಕೂ ಬೆಂಡು ಆಗಬಾರ್ದು. ನೀವು ಯಾವ ಆಸನ ಬೇಕಾದರೂ ಕೂತ್ಕೊಳ್ಳಿ. ಮುದ್ರೆ ಆಗಲೇ ಹೇಳಿದಾಗೆ ಆಕಾಶ ಮುದ್ರ, ಇಲ್ಲದೇ ಇದ್ದರೆ ಶಂಖ ಮುದ್ರೆಯನ್ನು ಇಟ್ಕೊಂಡು ಅಭ್ಯಾಸ ಮಾಡಬಹುದು. ಓಕೆನಾ? ಇದನ್ನು ಸಹಜವಾಗಿ ಸ್ವಲ್ಪ ರೀತಿ ಎಳೆಯುವಂಥದ್ದು ಒಂದು ಸಲ ತೋರಿಸ್ತೀನಿ. ಈ ರೀತಿ ಮಾಡುವಂಥದ್ದು ಅದು ಮಾಡೋಣ ಈಗ. ಇದರ ಲಾಭಾಂಶಗಳನ್ನು ನಾವು ನೋಡುವುದಾದರೆ ಮನಸ್ಸು ಶಾಂತವಾಗುವುದು, ಉಸಿರಾಟದ ಮೇಲೆ ವಿಜಯ ಸಾಧಿಸುವಂಥದ್ದು, ಒತ್ತಡ ರಹಿತ ಜೀವನ ನಡೆಸುವುದರಲ್ಲಿ ಸಹಾಯ ನೀಡುವಂಥದ್ದು, ಥೈರಾಯ್ಡ್ ಗ್ರಂಥಿಗೆ ತುಂಬ ಲಾಭದಾಯಕವಾಗುವಂಥದ್ದು. ಈಗಾಗಲೇ ಮಾತ್ರೆ ತಿನ್ನುವಂಥವರು ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ ಮಾತ್ರೆ ತಿನ್ನುವಂಥದ್ದು ಕಾಲಕ್ರಮೇಣ ನಿಲ್ಲಿಸುವಂಥ ಅಭ್ಯಾಸ ಮಾಡುವುದರಲ್ಲಿ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. BP ಇರುವಂಥವರು ತುಂಬ ವಿಶೇಷವಾಗಿ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿದರೆ ತುಂಬ ಲಾಭದಾಯಕ ಆಗುತ್ತೆ ಅವರಿಗೆ.
ಈ ಪ್ರಾಣಾಯಾಮವನ್ನು ಸಮಯ ನಿಗದಿ ಇಲ್ಲದೆ ಯಾರು ಬೇಕಾದರೂ ಅಭ್ಯಾಸ ಮಾಡಬಹುದು, ಎಷ್ಟು ಬೇಕಾದರೂ ಸಹಿತ ಅಭ್ಯಾಸ ಮಾಡಬಹುದು. ನಿಮ್ಮ ಕಾಲ ಸಮಯ ಅನುಗುಣವಾಗಿ ನೀವು ಅಭ್ಯಾಸ ಮಾಡಿಕೊಳ್ಳಿ. ಈ ಪ್ರಾಣಾಯಾಮ ಮಾಡುವ ಸಂದರ್ಭದಲ್ಲಿ ಬಾಯಲ್ಲಿ ಜೊಲ್ಲು, ಸಲೈವ, ಲಾಲಾರಸ ಏನಾದರೂ ಬಂದಂಥ ಸಂದರ್ಭದಲ್ಲಿ ಎಕ್ಸೇಲ್ ಆದ ನಂತರ ನೀವು ಆ ಸಲೈವನ್ನು ನುಂಗುವಂಥ ಅಭ್ಯಾಸ ಮಾಡ್ಕೋಬೇಕು. ಎಲ್ಲ ರೀತಿಯಾದ ರೋಗಗಳಿಗೆ ತುಂಬ ಲಾಭದಾಯಕವಾಗಿರ್ತಕ್ಕಂಥ ಈ ಪ್ರಾಣಾಯಾಮ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕೆಲವೊಂದು ಪ್ರಾಣಾಯಾಮಗಳು ಅವ್ರು ಮಾಡಬೇಕು, ಇವ್ರು ಮಾಡಬಾರ್ದು ಅನ್ನುವಂಥದ್ದಿರುತ್ತೆ. ಇದರಲ್ಲಿ ಈ ಪ್ರಾಣಾಯಾಮವನ್ನು ಯಾರು ಬೇಕಾದರೂ ಅಭ್ಯಾಸ ಮಾಡ್ಕೋಬೇಕು. ಒಟ್ಟಿನಲ್ಲಿ ಸರಿಯಾದ ಕ್ರಮದಲ್ಲಿ ನೀವು ಅಭ್ಯಾಸ ಮಾಡಿದರೆ ಲಾಭದಾಯಕ ಆಗುತ್ತೆ. ತಪ್ಪು ತಪ್ಪು ಅಭ್ಯಾಸ ಮಾಡಿದರೆ ತಪ್ಪು ತಪ್ಪು ನಮಗೆ ಏನಾದರೂ ಬೇಕಾದ್ರೂ ಆಗಬಹುದು ನಮಗೆ. ಅದರಿಂದ ಗುರುಗಳ ಸಹಾಯದಿಂದ ನೀವು ಅಭ್ಯಾಸ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಹೇಳುವಂಥದ್ದು. ನಿಧಾನಕ್ಕೆ ಎರಡು ಕೈಗಳಿಂದ ಹಾಗೆ ಜೋರಾಗಿ ಉಜ್ಜಿ. ನಿಧಾನಕ್ಕೆ ಮುಖಕ್ಕೆ ಸ್ಪರ್ಶಿಸಿ ಹಾಗೆ ವಿರಾಮ. ಈ ಸುಲಭವಾದ ರೀತಿಯಾಗಿ ಮಾಡುವಂಥದ್ದು. ಇವತ್ತಿಗೆ ಈ ಒಳ್ಳೆಯ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ರೀತಿಯಾದ ಪ್ರಾಣಾಯಾಮನ ಅಭ್ಯಾಸ ಮಾಡಿ ನೀವು ರೋಗಮುಕ್ತರಾಗಿ, yoga ಮಾಡಿ ರೋಗಮುಕ್ತರಾಗಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಕೊರತೆ ಮಾಡದೆ ಖುಷಿಯಾಗಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.